NMMS ಪರೀಕ್ಷೆ 2022-23ಕ್ಕಾಗಿ ಪತ್ರಿಕೆ 2 ಸ್ಯಾಟ್ ಇರ್ತದ. ಆ ಸ್ಯಾಟಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ನಾನು ಏನು ಮಾಡ್ತಿದ್ದೀನಿ ಇವತ್ತು 17ನೇ ಪಾಠ guptaru mattu vardhanaru ಅಂತಕ್ಕಂಥ ಪಾಠದ ಎರಡನೇ ಭಾಗದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು 20 ಕ್ವಶನನ್ನು ತಂದಿದ್ದೀನಿ. ಇಷ್ಟಾದರೆ ಈ 17ನೇ ಪಾಠನೂ ಕೂಡ ಕ್ಲಿಯರ್ ಆಯಿತು. ಸೊ ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ. NMMS ಪರೀಕ್ಷೆ 22-23 ಸಮಾಜ ವಿಜ್ಞಾನ ಅದನ್ನು ಒತ್ತಿ ನೋಡ್ಬೋದು. ಅಷ್ಟಲ್ಲದೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅದು ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಅದರಲ್ಲಿ ಈ ನಮ್ಮ ಲಿಂಕ್ಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ನೀವು ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಸಿಗ್ತದೆ. 8ನೇ ತರಗತಿಯಲ್ಲಿ ನಾವು ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ರಾಜ್ಯ ಪಠ್ಯಪುಸ್ತಕಗಳ ನೋಟ್ಸ್ ಮತ್ತು ಕ್ವಶನ್ ಆನ್ಸರ್ಸ್ ವಿಡಿಯೋಗಳನ್ನು ಸಹಿತ ಏನು ಮಾಡ್ತಾ ಇದ್ದೀವಿ, ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದೇ ಥರದ NMMS ವಿಷಯದ ವಿಜ್ಞಾನ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ. ನಿಮ್ಮ FASA exam question paper ಮಾಡಲನ್ನು ಸಿಗ್ತಾವೆ. ಏನಾದರೂ ಅನಿಸಿಕೆ ಅನಿಸಿದರೆ ಡೌಟಲ್ಲಿ ಇದ್ದರೆ ಕಮೆಂಟಲ್ಲಿ ಪಿನ್ ಮಾಡಿ. ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM, ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಮ್ಮದೊಂದು ಬ್ಲಾಗ್ ಸ್ಪಾಟ್ ಅದ, study with PARASHURAM ಅಂತ. ಈ ಒಂದು ಕ್ವಶನ್ಸ್ಗಳನ್ನ ಅಲ್ಲಿನೂ ಕೂಡ ತಾವುಗಳು ನೋಡ್ಬೋದು ಅಂತ ಹೇಳ್ತಾ, 8ನೇ ತರಗತಿಯ 17ನೇ ಪಾಠ ಎರಡನೇ ಭಾಗದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು 20 ಕ್ವಶನ್ಸ್ಗಳನ್ನು ನೋಡೋಣ. ಚರಕ ಬರೆದ ಕೃತಿ ಯಾವುದು? ಸೊ ಚರಕ ಈ ಗುಪ್ತ ಮತ್ತು ವರ್ಧನರ ಕಾಲದಲ್ಲಿರ್ತಕ್ಕಂಥ, ಗುಪ್ತರ ಕಾಲದಲ್ಲಿರ್ತಕ್ಕಂಥ ಶ್ರೇಷ್ಠವಾದ ಒಬ್ಬ ವಿದ್ವಾಂಸ ಚರಕ. ವಿಶೇಷವಾಗಿ ವೈದ್ಯ ವಿಜ್ಞಾನಿ ಅಂತಲೇ ಕರೀತಾರೆ. ಈತ ಬರೆದಿರ್ತಕ್ಕಂಥ ಪುಸ್ತಕ ಯಾವುದಪ್ಪ ಅಂತಂದ್ರೆ ಚರಕ ಸಂಹಿತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಈ ಕ್ವಶನ್ ಬಹಳ ಸರಿ ರಿಪೀಟ್ ಆಗದ, ಇದು ಇಂಪಾರ್ಟೆಂಟ್ ಅದ, ನೆನಪಿಟ್ಕೊಳ್ರಿ. 27, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರು? ನೋಡಿ, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಧನ್ವಂತರಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಈತ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧ ವಿದ್ವಾಂಸನಾಗಿದ್ದ, ಆಯುರ್ವೇದ ಶಾಸ್ತ್ರದ ತಜ್ಞನೂ ಸಹಿತನಾಗಿದ್ದ. ಆಯುರ್ವೇದ ನಿಘಂಟನ್ನ ಏನು ಮಾಡಿದ್ದಾನೆ ಈತ ಬರೆದಿದ್ದಾನೆ. ಯಾರಪ್ಪ ಅಂದರೆ ಧನ್ವಂತರಿ. 28, ಭಾರತೀಯ ಪರಂಪರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ನೀಡುವ ಕ್ರಮವನ್ನು ಮೊದಲು ತಿಳಿಸಿದವರು ಯಾರು? ನೋಡಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ವಿಧಾನದ ಕುರಿತು ತಿಳಿಸಿರ್ತಕ್ಕಂಥವನು ಸುಶ್ರುತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಈತ ಶಸ್ತ್ರಚಿಕಿತ್ಸಾ ವೈದ್ಯ ಆಗಿದ್ದ ಅನ್ನೋದನ್ನು ಹೇಳ್ತಾರೆ. ಸೈನಿಕರ ಚಿಕಿತ್ಸೆಗಾಗಿ ಈತ ಏನು ಮಾಡಿದ್ದಪ್ಪ ಅಂದ್ರೆ ಅಂದಿನ ಕಾಲದಲ್ಲಿ ಪ್ರತ್ಯೇಕ ವಿಭಾಗವನ್ನೇ ತೆರೆದಿದ್ದ. ಆಧುನಿಕ ಕಾಲದಲ್ಲಿ ನಡೆಸ್ತಕ್ಕಂಥ ಶಸ್ತ್ರಚಿಕಿತ್ಸೆಗಳಂತೆ ಈ ಸುಶ್ರುತ ಕೂಡ ಏನು ಮಾಡಿದ್ದಪ್ಪ ಅಂತಂದ್ರೆ ಹಿಂದಿನ ಕಾಲದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡೋದ್ರಲ್ಲಿ ನಿಪುಣನಾಗಿದ್ದ, ಶಸ್ತ್ರಚಿಕಿತ್ಸಾ ವೈದ್ಯನಾಗಿದ್ದ ಸುಶ್ರುತ.
ಭಾರತದ ಪ್ರಥಮ ಉಪಗ್ರಹ ಯಾವುದು? ನೋಡಿ, ಆರ್ಯಭಟ ಅಂತಕ್ಕಂಥದ್ದು ವಿಜ್ಞಾನಿ. ಸೊ ಎಸ್, ಈತನ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ವಿಜ್ಞಾನದಲ್ಲಿನ ಕೊಡುಗೆಗಳನ್ನು ಅನುಸರಿಸಿ ಸೊ ದೇಶದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಮೊದಲ ಉಪಗ್ರಹದ ಹೆಸರು ಸಹಿತ ಆರ್ಯಭಟನೇ ಇಟ್ಟಿದ್ರು. ಆರ್ಯಭಟ ಅನ್ನೋದು ವಿಜ್ಞಾನಿ ಮತ್ತು ಗಣಿತಶಾಸ್ತ್ರಜ್ಞನೂ ಹೌದು. ಈ ಆರ್ಯಭಟ ಅಂತಕ್ಕಂಥದ್ದು ಎಸ್ ನಮ್ಮ ದೇಶದ ಪ್ರಥಮ ಉಪಗ್ರಹನೂ ಕೂಡ ಹೌದು ಅಂತ ಹೇಳ್ತಾರೆ. ಪ್ರಶ್ನೆ 30, ಪಂಚಸಿದ್ಧಾಂತಿಕ ಖಗೋಳಶಾಸ್ತ್ರವನ್ನ ಬರೆದವರು ಯಾರು? ನೋಡಿ, ಈ ಪಂಚಸಿದ್ಧಾಂತಿಕ ಅಂತಕ್ಕಂಥ ಖಗೋಳಶಾಸ್ತ್ರದ ಗ್ರಂಥವನ್ನು ಬರೆದಿರ್ತಕ್ಕಂಥ ಖಗೋಳಶಾಸ್ತ್ರಜ್ಞ ವರಾಹ ಮಿಹಿರ ಅಂತಕ್ಕಂಥದ್ದು. ಸುಶ್ರುತ ಸಂಹಿತೆ ಗ್ರಂಥ ಬರೆದವರು ಯಾರು? ಸುಶ್ರುತ ಸಂಹಿತೆ ಗ್ರಂಥ ಬರೆದಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಸುಶ್ರುತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಬಾಣ ರಚಿಸಿದ ಕೃತಿ ಯಾವುದು? ಸೊ ಬಾಣ ಬರೆದಿರ್ತಕ್ಕಂಥ ಕೃತಿ ಯಾವುದಪ್ಪ ಅಂದ್ರೆ ಹರ್ಷಚರಿತೆ ಅಂತ ಸಿಗ್ತದ. ಈತ ಬಾಣ ಬರೆದಿರ್ತಕ್ಕಂಥ ಮುಖ್ಯವಾದ ಕೃತಿ ನೆನಪಿಟ್ಕೊಡ್ರಿ, ವರ್ಧನರ ಮನೆತನದ ಕುರಿತು. ಎಸ್, ವರ್ಧನರ ಮನೆತನದ ಕುರಿತು ಈ ಗ್ರಂಥ ತುಂಬಾನೇ ಇಂಪಾರ್ಟೆಂಟ್ ಇದೆ, ಬಾಣನ ಹರ್ಷಚರಿತೆ. ವರ್ಧನ ಮನೆತನವನ್ನ ಸ್ಥಾಪಿಸಿದ ರಾಜ ಯಾರು? ಹಾಗಾದ್ರೆ ವರ್ಧನ ಮನೆತನದ ರಾಜ ಮನೆತನ ಯಾರಿಂದ ಸ್ಥಾಪನೆ ಆಯಿತು? ಈ ವರ್ಧನ ಮನೆತನ ಸ್ಥಾಪನೆ ಆದಿದ್ದೇ ಪುಷ್ಯಭೂತಿ ಅಂತಕ್ಕಂಥ ರಾಜನಿಂದ. ಸೊ ಪುಷ್ಯಭೂತಿ ಯಾರಪ್ಪ ಅಂದ್ರೆ ವರ್ಧನ ಮನೆತನವನ್ನ ಸ್ಥಾಪಿಸಿದ ದೊರೆ. 34, ವರ್ಧನ ಮನೆತನದ ಪ್ರಮುಖ ದೊರೆಗಳು ಯಾರು? ಒಂದು ಪ್ರಭಾಕರ ವರ್ಧನ ಬರ್ತಾನ, ಇನ್ನೊಂದು ಹರ್ಷವರ್ಧನ ಬರ್ತಾನ. ಇವರಿಬ್ಬರೂ ಕೂಡ ಏನಪ್ಪ ಅಂತಂದ್ರೆ ವರ್ಧನ ಮನೆತನದಲ್ಲಿ ವರ್ಧನ ರಾಜ ಮನೆತನದ ಪ್ರಸಿದ್ಧ ಶ್ರೇಷ್ಠ ದೊರೆಗಳು ಅಂತ ಏನ್ ಮಾಡ್ತಾರೆ ವಿದ್ಯಾರ್ಥಿಗಳೇ ಹೇಳ್ತಾರೆ. ಮುಂದಿನ ಪ್ರಶ್ನೆ 35, ಪುಲಿಕೇಶಿಯ ಆಸ್ಥಾನದ ಕವಿ ಯಾರು? ನೋಡಿ, ಪುಲಿಕೇಶಿಯ ಆಸ್ಥಾನದ ಕವಿ ಯಾರಪ್ಪ ಅಂದ್ರೆ ರವಿಕೀರ್ತಿ ಅಂತಕ್ಕಂಥದ್ದು. ಸೊ ರವಿಕೀರ್ತಿ ಈ ಪುಲಿಕೇಶಿ ಆಸ್ಥಾನದ ಕವಿಯಾಗಿದ್ದ. ಈತ ಒಂದ ಪ್ರಶಸ್ತಿ ಶಾಸನವನ್ನ ಸಹಿತನೂ ಕೂಡ ಬರೆದಿದ್ದ. Most important. ವರ್ಧನರ ಕಾಲದಲ್ಲಿ ಅನುಸಂಧಾನಗಳನ್ನ ಮಾಡುವನಿಗೆ ಏನಂತ ಕರಿತಿದ್ರು? ಇಲ್ಲಿ ಈ ವರ್ಧನರ ಕಾಲದಲ್ಲಿ ಅನುಸಂಧಾನಗಳನ್ನ ಮಾಡ್ತಕ್ಕಂಥವರಿಗೆ ಏನಂತ ಕರಿತಿದ್ರು? ಮಹಾಸಂಧಿ ವಿಗ್ರಹ ಅಂತ ಕರಿತಿದ್ರು. ಏನು? ಮಹಾಸಂಧಿ ವಿಗ್ರಹ. ವರ್ಧನರ ಕಾಲದಲ್ಲಿದ್ದ ಕಂದಾಯ ಅಧಿಕಾರಿ ಯಾರು? ಸೊ ಭೋಗಪತಿ ಅಂತ ಬರ್ತಾರ. ಈ ಭೋಗಪತಿ ಅಂತಕ್ಕಂಥ ಹುದ್ದೆಯನ್ನು ಏನ್ ಮಾಡಿದ್ರಪ್ಪ ಅಂದ್ರ ವರ್ಧನರ ಕಾಲದಲ್ಲಿ ಕಂದಾಯವನ್ನ ಸಂಗ್ರಹ ಮಾಡಲಿಕ್ಕೆ ಅಥವಾ ಕಂದಾಯದ ಉಸ್ತುವಾರಿಯನ್ನ ನೋಡ್ಲಿಕ್ಕೆ ಏನ್ ಮಾಡಿದ್ದು? ಭೋಗಪತಿ ಅಂತಕ್ಕಂಥ ಅಧಿಕಾರಿ ನೇಮಕವನ್ನ ಆಗಿದ್ದ. ಪ್ರಶ್ನೆ 38, ವರ್ಧನರ ಕಾಲದಲ್ಲಿ ರಾಜ್ಯದ ಮುಖ್ಯ ಆದಾಯ ಯಾವುದಾಗಿತ್ತು? ವರ್ಧನರ ಮನೆತನದಲ್ಲಿ ಈ ರಾಜ್ಯದ ಮುಖ್ಯ ಆದಾಯ ಏನಾಗಿತ್ತಪ್ಪ ಅಂದ್ರೆ ಭೂ ಕಂದಾಯ ಆಗಿತ್ತು. ಸೊ ಭೂ ಕಂದಾಯ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಅದು ವರ್ಧನರ ಕಾಲದಲ್ಲಿ ಆಯಾ ರಾಜ್ಯದ ಆದಾಯನೇ ಭೂ ಕಂದಾಯದ ಮೇಲೇನೆ ಅವಲಂಬಿತ ಆಗಿತ್ತು.
ನಳಂದ ವಿದ್ಯಾಕೇಂದ್ರ ಯಾರ ಸಮಯದಲ್ಲಿ ಸ್ಥಾಪನೆ ಆಗಿತ್ತು? ನೆನಪಿಟ್ಕೊಡ್ರಿ, ವರ್ಧನರ ಮನೆತನದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಇದು. ಓಕೆ, ಸೊ ವರ್ಧನರ ಮನೆತನದ ಸಮಯದಲ್ಲಿನೇ, ವರ್ಧನರ ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯ, ನಳಂದ ವಿದ್ಯಾಕೇಂದ್ರ ಸ್ಥಾಪನೆ ಆಗ್ತದ. ಬೌದ್ಧ ಧರ್ಮದ ವಿವರಣೆಯನ್ನ ಯಾರ ಬರವಣಿಗೆಯಿಂದ ತಿಳಿಯಬಹುದು? ಸೊ ಬೌದ್ಧ ಧರ್ಮದ ವಿವರಣೆಯನ್ನ ನಾವು ಚೀನಾ ಯಾತ್ರಿಕ ಹ್ಯೂಯನ್ ಸ್ತಾಂಗ್ ಅಂತ ಬರ್ತಾನ. ಆ ಚೀನಾ ಯಾತ್ರಿಕ ಹ್ಯೂಯನ್ ಸ್ತಾಂಗ್ನ ಬರವಣಿಗೆಯಿಂದ ನಾವು ಬೌದ್ಧ ಧರ್ಮದ ವಿವರಣೆಯನ್ನ ಬಹಳಷ್ಟು ವಿವರವಾಗಿ ಅಧ್ಯಯನವನ್ನ ಮಾಡ್ಬೋದು. ಬುದ್ಧನ ಪೂರ್ವಜನ್ಮದ ಮತ್ತೊಂದು ಹೆಸರೇನು? ಸೊ ಒಂದು ನಂಬಿಕೆ ಇದೆ, ಏನಪ್ಪ ಅಂದ್ರೆ ನಳಂದ ಅಂತಕ್ಕಂಥದ್ದು. ಸೊ ಆ ನಳಂದ ಅಂತಕ್ಕಂಥದ್ದು ಬುದ್ಧನ ಪೂರ್ವಜನ್ಮದ ಒಂದು ಹೆಸರು ಅಂತ ಏನ್ ಮಾಡಿದ್ದಾರೆ, ನಂಬುತ್ತಾರೆ. ಹರ್ಷನು ಯಾವ ಧರ್ಮಕ್ಕೆ ಆದ್ಯತೆಯನ್ನ ಕೊಟ್ಟಿದ್ದ? ಯಾವ ಧರ್ಮಕ್ಕೆ ಆದ್ಯತೆ ಅಥವಾ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಂದ್ರೆ ಅದು ಬೌದ್ಧ ಧರ್ಮ ಅಂತಕ್ಕಂಥದ್ದು ಸರಿ ಉತ್ತರ ಹರ್ಷವರ್ಧನ. ನಳಂದ ವಿದ್ಯಾಕೇಂದ್ರಕ್ಕೆ ಭೇಟಿ ನೀಡಿದ ಚೀನಾ ಯಾತ್ರಿಕ ಯಾರು? ಹ್ಯೂಯನ್ ಸ್ತಾಂಗ್ಸ್. ಸೊ ಹ್ಯೂಯನ್ ಸ್ತಾಂಗ್ಸ್ ಈತ ನಳಂದ ವಿದ್ಯಾಕೇಂದ್ರಕ್ಕೆ ಕೂಡ ಬಂದು ಹೋಗಿದ್ದ. ನಳಂದ ವಿದ್ಯಾಕೇಂದ್ರ ಧ್ವಂಸ ಮಾಡಿದ ಸುಲ್ತಾನ ಯಾರು? ಭಕ್ತಿಯಾರ್ ಖಿಲ್ಜಿ. ಈತ ಭಕ್ತಿಯಾರ್ ಖಿಲ್ಜಿನ ಏನ್ ಮಾಡ್ತಾನಪ್ಪ ಅಂದ್ರೆ ನಳಂದ ವಿಶ್ವವಿದ್ಯಾಲಯವನ್ನು ನಾಶವನ್ನು ಪಡಿಸ್ತಾನ. ಪಾಠದ ವಿಡಿಯೋದ ಕಡೆ ಪ್ರಶ್ನೆ ಇತ್ತು, ವರ್ಧನರ ಕಾಲದಲ್ಲಿ ರಾಜ್ಯವು ಯಾವುದರಲ್ಲಿ ವಿಂಗಡಿಸಲ್ಪಟ್ಟಿತ್ತು? ಪ್ರಾಂತ್ಯ ಅಂತ ಬರ್ತಾರೆ. ಈ ಪ್ರಾಂತ್ಯದಲ್ಲಿ ವರ್ಧನರ ಮನೆತನ ಏನಾಗಿತ್ತಪ್ಪ ಅಂದ್ರೆ ವಿಂಗಡಿಸಲ್ಪಟ್ಟಿತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇಷ್ಟಿತ್ತು 8ನೇ ತರಗತಿಯ 17ನೇ ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಸೆಕೆಂಡ್ ಪಾರ್ಟಲ್ಲಿ ಒಂದು 20 ಕ್ವಶನ್ಸನ್ನು ನೋಡಿದ್ದೀವಿ. NMMSಗೆ ಪರೀಕ್ಷೆಯನ್ನಾಗಿರ್ಬೋದು, GPSTR, HSTR ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಯೂಸ್ ಆಗ್ತದೆ.